ಈಗ ನಡೀತಾ ಇರ್ತಕ್ಕಂಥ ಕಾಮಗಾರಿಗಳಿಗೆ ದೇವಸ್ಥಾನದ ಯಾವುದೂ ಹಣ ಇಲ್ಲ, ಎಲ್ಲ ದಾನಿಗಳ ಮುಖಾಂತರನೇ ಮಾಡ್ತಾ ಇದ್ದಾರೆ. ಬೇಗ ಮಾಡ್ತಾರೆ. ಆಮೇಲೆ ಇನ್ನು ಹೊರಗೆ ದೇವಸ್ಥಾನ ಸುತ್ತಲೂ ಕೂಡ ಪ್ರಾಂಗಣ ಕಟ್ಟಬೇಕು ಅಂತೇಳಿ ಇವತ್ತು ಆರ್ಕಿಟೆಕ್ಟ್ಸ್ಗೆಲ್ಲ ಹೇಳಿದ್ದೀವಿ. ಅದು ಕೂಡ ಒಂದು ಮುಂದಿನ ಸಭೆಗೆ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಅದಕ್ಕೂ ಯಾರೊಂದು ದಾನಿಗಳು ಬರ್ಬೋದು, ಇಲ್ಲ ಅಂದರೆ ನಮ್ಮ ದೇವಸ್ಥಾನದ ಹಣದಲ್ಲಿ ಮಾಡ್ತೀವಿ. ಆಮೇಲೆ ಲ್ಯಾಂಡ್ ಅಕ್ವಿಷನ್ಗೆಲ್ಲ ಈ ಸಲ ಬಜೆಟ್ಗೆ ನಾನು ಮುನಿಯಪ್ಪನವರು ಮುಖ್ಯಮಂತ್ರಿಗಳಿಗೆ ಹೇಳಿ ಹಣ ಕೇಳಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಎಷ್ಟು ದಿನದ ಒಳಗಡೆ ಕಾಮಗಾರಿ ಪೂರ್ಣ ಆಗುತ್ತೆ?
ಬೇಗ ಮಾಡ್ತಾರೆ.
ಒಂದು ತಿಂಗಳಾಗುತ್ತೆ.
ಒಳ್ಳೆ ಕಾಂಟ್ರಾಕ್ಟರ್ಸ್ ಕೊಡೋಕೆ ಹೇಳಿದ್ದೀವಿ. ಆಮೇಲೆ ಒಂದು ನಾಲ್ಕೈದು ಕೆಲಸ ಇದೆ, ಒಬ್ರಿಗೆ ಕೊಡೋದು ಬೇಡ, ಒಂದೊಂದು ಕೆಲಸ ಒಬ್ಬೊಬ್ರು ತಗೊಳ್ಳಿ ಕ್ಲೀನಾಗಿ. ಅದರಲ್ಲಿ ದೇವಸ್ಥಾನದ ಕೆಲಸದಲ್ಲಿ ಯಾರೂ ಲಾಭ ಗೀಭ ಹೆಚ್ಚು ಎಕ್ಸ್ಪೆಕ್ಟ್ ಮಾಡಬಾರ್ದು, ದೇವ್ರ ಕೆಲಸ ಅಂತ ಮಾಡಬೇಕು. ಆ ಥರದನ್ನೇ ನೋಡಿಕೊಂಡು ಟೆಂಡರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿದ್ದೀವಿ.
ಸರ್, ಪ್ರಮುಖ ದಿನಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸಾಕಷ್ಟು ರಸ್ತೆಕ್ಕಿಂತ ಇರ್ತಾರೆ.
ಇಲ್ಲ, ಈ ಸರಿ ವ್ಯವಸ್ಥಿತವಾಗಿ ಮಾಡ್ತೀವಿ.
ಅದಕ್ಕೆ ಹಾಂ ಸರ್, ಅಲ್ಲ, ಬೇರೆ ಬೇರೆ ಕಡೆ ಜಾಗ ಸರ್, ಇರ್ತಾ ಬಸ್ ಸ್ಟ್ಯಾಂಡು ಅಲ್ಲಿ ಬಳಕೆ ಆಗ್ತಾ ಇದೆ.
ಈಗ ಪ್ರೈವೇಟ್ ಎಲ್ಲ ಸ್ವಲ್ಪ ಜಾಗ ಇದೆ, ಅವ್ರ ಹತ್ರ ಎಲ್ಲ ಕೇಳಿಕೊಂಡು ಗೇಟ್ ಇಟ್ಟಿರ್ತಾರಲ್ಲ, ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಹೇಳಿದ್ದೀವಿ.
ಹಾಂ ಸರ್. ಹಾಂ ಸರ್.
ಮುನಿಯಪ್ಪನವ್ರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಆಮೇಲೆ ದೇವಸ್ಥಾನದ ಒಳಗಡೆ ಕೆಲವು ಪ್ರೈವೇಟ್ ವ್ಯಕ್ತಿಗಳು ಕಲಸೆಕರೆ ಮತ್ತು ಖರ್ಜೂರ ಅವೆಲ್ಲ ಮಾರಾಟ ಮಾಡ್ತಾರೆ ಸರ್. ಸರ್ಕಾರಿ.
ಅದು ಏನಾಯಿತು, ಯಾವ ಸ್ಟೇಜಲ್ಲಿ
ಇವತ್ತಿಗೆ ಪೋಸ್ಟಿಂಗ್ ಕೇಳಿದ್ವಿ, ಮೆಮೊ ಹಾಕಿದ್ದೆ, ಬರಲಿಲ್ಲ.
ಮೆಮೊ ಹಾಕಿದ್ದಾರೆ, ಕೇಸು ಬಂದಿಲ್ಲ. ಬಂದ ತಕ್ಷಣ ಖಾಲಿ ಮಾಡಿ, ಕೋರ್ಟಲ್ಲಿದೆ. ಅದರಿಂದ ಈಗ ಅದ್ರ ಬಗ್ಗೆ ಹೆಚ್ಚು ಹೇಳೋದು ಸೂಕ್ತ ಅಲ್ಲ. ಇನ್ನೊಂದು 2 ವರ್ಷದಲ್ಲಿ, 1.5 ವರ್ಷ 2 ವರ್ಷದಲ್ಲಿ ಇದಕ್ಕೊಂದು ಹೊಸ ರೂಪ ಕೊಡೋದಕ್ಕೆ ನಾನು, ಮುನಿಯಪ್ಪನವರು ಮತ್ತು ಎಲ್ಲ ನಮ್ಮ ಸಮಿತಿಯ ಸದಸ್ಯರು, ನಮ್ಮ ಜಿಲ್ಲಾಧಿಕಾರಿಗಳು, ಅವರೇ ನಮ್ಮ ರಾಜ್ಯ ಮಟ್ಟದ ಸಮಿತಿಗೆ, ಜಿಲ್ಲಾ ಮಟ್ಟದ ಸಮಿತಿಗೆ ಅವರೇ ಅಧ್ಯಕ್ಷರಾಗಿರ್ತಾರೆ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ರಾಜ್ಯ ಮಟ್ಟದ ಅಧಿಕಾರಿಗಳ ಇದಕ್ಕೆ ಅವರು ಅಧ್ಯಕ್ಷರಾಗಿರ್ತಾರೆ. ಮತ್ತು ಧಾರ್ಮಿಕ ಪರಿಷತ್ತಲ್ಲಿ ನಾನು.
ಸರ್, ಈಗ ಗರ್ಭಗುಡಿ ಬಳಿ ಸರ್, ಈಗ VIPಗಳು ಬಂದ ಸಂದರ್ಭದಲ್ಲಿ ಜನಸಾಮಾನ್ಯರು ಬರ್ತಾರೆ, ಒಂದೇ ಕಡೆ ಬರೋದಕ್ಕೆ ಚಿಕ್ಕದಾಗಿದೆ ಅದು.
ಇಲ್ಲ, ಅದನ್ನು ಮಾಡಬೇಕು. ನೀವು VIPಸ್ಗೆ ಸಪ್ರೇಟ್ ಒಂದು ಮಾಡಿ.
ಅದಕ್ಕೆ ಏನಾದರೂ ಒಂದು ಪರ್ಯಾಯ?
ಕಾಮನ್ ಪೀಪಲ್ಗೆ ನೀವು ಅಡಚಣೆನೇ ಇರಬಾರ್ದು, ಡೈರೆಕ್ಟಾಗಿ ಹೋಗ್ತಾ ಇರಬೇಕು. ಕಾಮನ್ ಪೀಪಲ್ಸ್ನ ನಿಲ್ಲಿಸಲೇಬಾರ್ದು. VIPಗೆ ನೀವೇನಾರ ಸಪ್ರೇಟಾಗಿ ಮಾಡ್ಕೊಳ್ಳಿ, ಇದು ಬ್ರೇಕೇ ಇರಬಾರ್ದು ಕಾಮನ್ ಪೀಪಲ್ಸ್ ಬರೋದು, ಅದು ವ್ಯವಸ್ಥೆ ಮಾಡಬೇಕು.
ಅವ್ರು ದರ್ಶನ ಮಾಡ್ಕೊಂಡು ಹೋಗ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಅವ್ರನ್ನ ತಡೀಬಾರ್ದು.
ನೀವಂತ ಮಾತು ಸರ್.
ಇಷ್ಟೇ ಅಷ್ಟೇ.
ಹೇಳಿ ಸರ್.
ಇಲ್ಲ ಇಲ್ಲ. ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಇವತ್ತು ಇಲ್ಲಿ ಬಂದು ಇದು ಮೂರನೇ ಸಾರಿ ಬಂದಂಗೆ ಕಾಣುತ್ತೆ. ಒಳ್ಳೆ ಕೆಲಸ ಒಂದು ಚಿಂತನೆ ಮಾಡಿ ಇದೆಲ್ಲ ಸರಿಯಾದಂಥ ರೀತಿಯಲ್ಲಿ ಅಭಿವೃದ್ಧಿ ಆಗ್ಬೇಕಂದಾಗ 100 ಎಕರೆ ಇದಕ್ಕೆ ತೆಗೆದುಕೊಂಡು ಮತ್ತು ಡಬಲ್ ರೋಡ್ ಮಾಡಬೇಕು. ದೇವಸ್ಥಾನ ಅಕ್ಕಪಕ್ಕ ಎಲ್ಲ ಜಾಗಗಳನ್ನು ಸರ್ಕಾರದನ್ನ ವಶಕ್ಕೆ ತಗೊಬೇಕು.
ರಥಬೀದಿ ಚೆನ್ನಾಗಿರ್ಬೇಕು, ಭೋಜನ ಶಾಲೆ ಚೆನ್ನಾಗಿರ್ಬೇಕು, ಎಲ್ಲ ಕೂಡ ಅವ್ರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ. ಅವ್ರದ್ದು ಇಡೀ ರಾಜ್ಯದ ದೇವಸ್ಥಾನಗಳು ಎಲ್ಲ ಅವ್ರು ನೋಡಿ ಬಂದಿದ್ದಾರೆ. ಈಗ ಅವ್ರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ರಿಕ್ವೆಸ್ಟ್ ಇತ್ತು, ಅದನ್ನು ಮಾಡ್ತಾ ಇದ್ದಾರೆ. ಇವತ್ತಿಗೆ ತುಂಬ ಸಂತೋಷದ ಕೆಲಸ ಏನಂದರೆ, ತಕ್ಷಣ ನಾವು ಹೇಳಿದಾಗ ಒಂದು ಪ್ರಾಧಿಕಾರವನ್ನು ಕೊಟ್ಟು ಇದಕ್ಕೊಂದು ಅಧಿಕಾರ ಇರುವಂಥ ವ್ಯವಸ್ಥೆಯನ್ನು ಮಾಡಿ ಇದನ್ನ ಸರ್ವತೋಮುಖ ಅಭಿವೃದ್ಧಿಗೆ ಮಾಡೋದಕ್ಕೆ ಏರ್ಪಾಟು ಮಾಡಿದ್ದಾರೆ. ಸ್ವಯಂ ಅವರೇ ಇಂಟ್ರೆಸ್ಟ್ ತಗೊಂಡು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಅವರ ಇಲಾಖೆದಿದು ನಾವು ಸುಮ್ಮನೆ ಇಂತಿಂಥದ್ದು ಆಗ್ಬೇಕಂತ ಕೇಳೋದಷ್ಟೇ, ನಾವು ರಿಕ್ವೆಸ್ಟ್ ಮಾಡೋದೆಲ್ಲ ಅವರೇ ಮಾಡ್ತಾ ಇದ್ದಾರೆ.
ವಾರ್ತಾ ಇಲಾಖೆ.
ವಿಶೇಷವಾಗಿ ಅವರ ಕಮಿಟ್ಮೆಂಟ್ಗೆ ಮತ್ತು ಅವರ ಈ ಕೆಲಸಗಳ ಮಾಡಿಸೋದಕ್ಕೆ ಇಂಟ್ರೆಸ್ಟ್ ಇರೋದಕ್ಕೆ ಅವ್ರಿಗೆ ಧನ್ಯವಾದಗಳು ತಿಳಿಸೋಣ ನಮ್ಮ ಜಿಲ್ಲೆಯಿಂದ. ಮತ್ತು ಇದು ಮುಂದೆ ಇನ್ನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತದೆ ಅನ್ನೋ ದೃಷ್ಟಿಯಿಂದ ಎರಡು ಥರ ಇಟ್ಕೊಂಡಿದ್ವಿ. 50 ಎಕರೆ ದೇವಸ್ಥಾನ ಸುತ್ತಲೂ ಇರೋ ಜಾಗವನ್ನು, ಅದರಲ್ಲಿ ನಮ್ಮದು ಒಂದು 20 ಎಕರೆ ಇದೆ, ಇನ್ನೊಂದು 30 ಎಕರೆ ಸಾಲದೆ ಬರ್ತದೆ. ಕನಿಷ್ಠ ತಕ್ಷಣಕ್ಕೆ ಅದನ್ನು ಅಕ್ವೈರ್ ಮಾಡೋದಕ್ಕೆ ಅದಕ್ಕೆ ಬೇಕಾಗಿರೋ ಹಣವನ್ನು ಮತ್ತು ರಸ್ತೆ ಮಾಡೋದಕ್ಕೆ ಇವೆಲ್ಲವನ್ನು ಸರ್ಕಾರಕ್ಕೆ ಬಡ್ಜೆಟ್ನಲ್ಲಿ ಸೇರಿಸಬೇಕು ಅಂತ ಈಗಾಗಲೇ ಮಾನ್ಯ ಸಚಿವರು ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ಬಡ್ಜೆಟ್ನಲ್ಲಿ ಸೇರಿಸಿ ಹಂತ ಹಂತವಾಗಿ ಆ ಕೆಲಸವನ್ನು ಮಾಡ್ತಾರೆ. ಆದರೆ ದೇವ್ರ ಕೆಲಸ ಇವತ್ತೇನು ಭೋಜನ ಶಾಲೆ ಆಗಲಿ, ರಥಬೀದಿ ಆಗಲಿ, ಗೆಸ್ಟ್ ಹೌಸ್ ಆಗಲಿ, ಮತ್ತು ಜನರು ಬಂದು ಇಲ್ಲಿ ದರ್ಶನ ಮಾಡೋಕ್ಕಾಗಲಿ, ಇವೆಲ್ಲಕ್ಕೂ ಕೂಡ ಸುಸೂತ್ರವಾಗಿ ಕೆಲಸ ಶುರುವಾಗಿದೆ. ಆದಷ್ಟು ಬೇಗ ಮಾಡುವಂಥದ್ದು ಎಲ್ಲ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಅವ್ರಿಗೆ ಬಹಳ ಇಂಟ್ರೆಸ್ಟು ಇದೆ, ಅದರಿಂದ ಬೇಗ ಆಗ್ತದೆ. ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸೋಣ.
ಸರ್, ಈಗ ಅಂಗಡಿ ಮಳಿಗೆಗಳದ್ದು ಸಾಕಷ್ಟು ತೆರಿಗೆ ಬಾಕಿ ಇತ್ತು, ಸಾಕಷ್ಟು ಬರಬೇಕಾಗಿತ್ತು ಬಾಡಿಗೆ ಎಲ್ಲನೂ.
ಬಾಡಿಗೆ
ಅದೇನಾಯ್ತು ಸರ್ ಅದು?
ಅವರೆಲ್ಲ ಖಾಲಿ ಮಾಡ್ಕೊಂಡು
ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. 32 ಖಾಲಿ ಮಾಡಿ.
ಸಿಎಂನಿಂದ ವಾಪಸ್.
ರಾಸುಗಳಿಗೂ ಸುಂಕ ಇಲ್ಲ, ಗಾಡಿಗಳಿಗೂ ಸುಂಕನೇ ಇಲ್ಲ, ಸುಂಕ ರಹಿತ ಜಾತ್ರೆ.
ಸುಂಕರಹಿತ ಜಾತ್ರೆ.
ಸರ್, ಈಗ
ಸರ್, ದೇವಸ್ಥಾನ ಸುತ್ತ ಇರೋ ಮನೆಗಳಿಗೆ ಕೆಲವು ದಾಖಲೆಗಳು ಇರೋದಿಲ್ಲ, ಅವ್ರಿಗೆ ಯಾವ ರೀತಿ ಪರಿಹಾರ ಕೊಡ್ತೀರಾ?
ಅದನ್ನೆಲ್ಲ ತಹಸೀಲ್ದಾರರು ಮತ್ತು DC ಹೇಳಿದ್ದೀವಿ. ಅವರು ಕುಂತು ಮಾತಾಡಿ ಇದರಲ್ಲಿ ಕೂಡ ಭೂಮಿ ಸರ್ಕಾರದ ಎಷ್ಟಿದೆ, ಎಷ್ಟು ಉಳುಮೆ ಮಾಡ್ತಾ ಇದ್ದಾರೆ, ಎಷ್ಟು ಜನಕ್ಕೆ ಮಂಜೂರಾಗಿದೆ, ಜಮೀನು ಇಲ್ದವ್ರಿಗೆ ಕನಿಷ್ಠ 2 ಎಕರೆ ಕೊಡಬೇಕಾಗ್ತದೆ. ಉಳಿದ ಜಮೀನನ್ನು ದೇವಸ್ಥಾನಕ್ಕೆ ತಗೊಳ್ಳುವಂಥದ್ದನ್ನ ಸಲಹೆ ಕೊಟ್ಟಿದ್ದಾರೆ ಮಂತ್ರಿಗಳು. ನಾನು ದಾಖಲೆಗಳಿಲ್ದರೆ ಬಹಳಷ್ಟು ದಿನದಿಂದ ಇರ್ತಾರೆ, ಅರ್ಚಕರು ಇರ್ತಾರೆ, ಅವ್ರ ಅವಶ್ಯಕತೆ ನಮ್ಗಿರ್ತಾರೆ.
ಅಂಥದ್ದು ಯಾವನಿದ್ರೆ ಅವ್ರಿಗೂ ಉಳಿಸ್ಕೊಡ್ಬೇಕು. ಬಟ್ ಯಾವ ಸರ್ಕಾರಕ್ಕೆ ತಗೊಳ್ಬೇಕು, ದೇವಸ್ಥಾನ ಕೊಡಿಸ್ಬೇಕು, ಅದು ಪ್ರಯಾರಿಟಿ ಇರಲಿ ದೇವ್ರ ಕೆಲಸದ್ದು. ಯಾಕಂದರೆ ಎಲ್ಲರೂ ಸಹಕರಿಸಬೇಕು ಅಂತ ಅದನ್ನು ಮಾನ್ಯ ಮಂತ್ರಿಗಳ ಗಮನಕ್ಕೆ ಬಿಟ್ಬಿಡ್ತೀವಿ. ಅವರು ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗಿ ತೀರ್ಮಾನಗಳು ತೆಗೆದುಕೊಳ್ತಾರೆ. ಒಟ್ಟಿನಲ್ಲಿ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಅವರೊಂದು ವಿಷನ್ ಇಟ್ಕೊಂಡು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದರಂತೆ ಇಲ್ಲಿ ಕೆಲಸಗಳು ಮಾಡ್ತೇವೆ. Thank you, thank you.
ಕಾಮಗಾರಿಗಳು.